ದ್ವಿಭಾಷಾ ನೀತಿ ಯಾಕೆ ಜಾರಿಗೆ ಬರಬೇಕು ಅನ್ನುವಾಗ ಇವತ್ತು ಅನೇಕ ರಾಜ್ಯಗಳಲ್ಲಿ ದ್ವಿಭಾಷಾ ಸೂತ್ರ ಜಾರಿಯಲ್ಲಿದೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ತ್ರಿಭಾಷಾ ಸೂತ್ರ ನಾವು ಇವತ್ತು ಒಪ್ಕೊಂಡ ಕಾರಣ ಪ್ರತಿ ವರ್ಷ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ನಾಡಿನ ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಹಿಂದಿ ಒಂದು ಭಾಷೆಯಿಂದ ಎಸ್ ಎಲ್ ಸಿಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಫೇಲ್ ಆಗ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತು ಮೂರರಲ್ಲಿ ಎಸ್ ಎಲ್ ಸಿಯಲ್ಲಿ ಹಿಂದಿ ಭಾಷೆಯಿಂದ ಫೇಲ್ ಆದಂಥ ವಿದ್ಯಾರ್ಥಿಗಳು ತೊಂಬತ್ತೇಳು ಸಾವಿರ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೇ ಎಸ್ ಎಲ್ ಸಿಯಲ್ಲಿ ಒಂದು ಹಿಂದಿ ಭಾಷೆಯಿಂದ ಫೇಲಾದಂಥ ವಿದ್ಯಾರ್ಥಿಗಳು ಒಂದು ಲಕ್ಷದ ಇಪ್ಪತ್ತು ಸಾವಿರ. ಪ್ರತಿ ಎಸ್ ಎಲ್ ಸಿ ಪರೀಕ್ಷೆಯ ಪರೀಕ್ಷೆ ಸಂದರ್ಭದಲ್ಲಿ ನಮ್ಮ ನಾಡಿನ ವಿದ್ಯಾರ್ಥಿಗಳು ಹಿಂದಿ ಭಾಷೆಯಿಂದಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಫೇಲ್ ಆಗ್ತಾ ಇದ್ದಾರೆ. ಇಂಥ ಹಿಂದಿ ಅಗತ್ಯ ಯಾಕೆ ನಮಗೆ, ಯಾಕೆ ಬೇಕು? ಹಿಂದಿಯ ಭಾಷೆಯ ಅನುಕೂಲಗಳು ಕರ್ನಾಟಕದ ಕನ್ನಡಿಗರಿಗೆ ಯಾವ ರೀತಿಯ ಅನುಕೂಲಗಳು? ಹಿಂದಿಯ ಭಾಷೆಯಿಂದಾಗಿ ರಾಜ್ಯದ ಮಕ್ಕಳ ಮೇಲೆ ತುಂಬ ಅನ್ಯಾಯ ಆಗುವಾಗ ನಮಗೆ ತ್ರಿಭಾಷಾ ಸೂತ್ರ ಸಾಕು, ದ್ವಿಭಾಷಾ ಸೂತ್ರ ಬೇಕು ಅನ್ನೋ ಚಳುವಳಿಯನ್ನ ನಾವು ಹಿಂದಿನಿಂದಲೂ ಮಾಡಿಕೊಂಡು ಬಂದಿದ್ದೀವಿ. ಮೊನ್ನೆ ಮೊನ್ನೆ ಇಲ್ಲೇ ಫ್ರೀಡಂ ಪಾರ್ಕಲ್ಲಿ ಅವತ್ತು ನಾವು ಒಂದು ದಿನದ ಸಾಂಕೇತಿಕ ಚಳುವಳಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಮತ್ತು ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿತ್ತು. ಅದಾದ ನಂತರ ಒಂದು ಸರ್ಕಾರ ಒಂದು ಸಮಿತಿಯನ್ನ ನೇಮಕ ಮಾಡ್ತು. ದ್ವಿಭಾಷಾ ಸೂತ್ರ ಜಾರಿಗೆ ಬರೋದ್ರಿಂದ ನಾಡಿನ ಮಕ್ಕ ನಾಡಿನ ಮಕ್ಕಳ ಮೇಲೆ ಯಾವ ರೀತಿಯ ಅನುಕೂಲ ಆಗುತ್ತೆ ಎನ್ನುವ ಸಮಿತಿಗೆ ಸಮಿತಿಯನ್ನ ಮಾಡಿದ ಮೇಲೆ ಮೊನ್ನೆ ಆ ಸಮಿತಿ ಒಂದು ವರದಿ ಕೊಡ್ತು, ಮಾತೃಭಾಷಾ ಶಿಕ್ಷಣ ನೀತಿ ಜಾರಿಗೆ ಬರಬೇಕು, ಕನ್ನಡ ಇಂಗ್ಲಿಷು ಸಾಕು, ಹಿಂದಿ ಬೇಡ. ಹಾಗಾಗಿ ದ್ವಿಭಾಷಾ ನೀತಿ ಜಾರಿಗೆ ಬಂದ್ರೆ ಈ ರಾಜ್ಯದ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮೊನ್ನೆ ಆ ಸಮಿತಿ ವರದಿಯನ್ನ ಕೊಟ್ಟಂಥದ್ದು. ಹಾಗಾಗಿ ಇವತ್ತು ಆ ಸಮಿತಿ ಸರ್ಕಾರದ ಕೈಯಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಂತ ಮಾತು, ಹೋದ ಬಾರಿ ನಾರಾಯಣಗೌಡ್ರೆ ನಾನು ದ್ವಿಭಾಷಾ ಸೂತ್ರದ ಪರವಾಗಿದ್ದೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳು ನಮ್ಮ ನಿಯೋಗಕ್ಕೆ ಅವತ್ತು ಹೇಳಿದಂಥದ್ದು. ಈಗ ಸಮಿತಿ ವರದಿ ಕೊಟ್ಟಿರೋದ್ರಿಂದ ನಾನು ರಾಜ್ಯ ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೀನಿ, ತಾವು ತಕ್ಷಣ ಸಚಿವ ಸಂಪುಟದ ಸಭೆ ಕರೆದು ದ್ವಿಭಾಷಾ ನೀತಿ ಜಾರಿಗೆ ಕಾನೂನುಬದ್ಧವಾಗಿ ನೀವು ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ, ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೋಸ್ಕರ ನಿನ್ನೆ ಬೆಳಗ್ಗೆಯಿಂದ ಸಂಜೆ, ಇವತ್ತಿನ ಸಂಜೆವರೆಗೂ ಈ ಚಳುವಳಿಯನ್ನ ಮಾಡ್ತಾ ಇದ್ದೀವಿ. ಈ ಚಳುವಳಿ ದ್ವಿಭಾಷಾ ಸೂತ್ರ ಜಾರಿಗೆ ಬರೋವರೆಗೂ ರಾಜ್ಯ ವ್ಯಾಪ್ತಿಯಲ್ಲಿ ಈ ಚಳುವಳಿಯನ್ನ ತಗೊಂಡು ಹೋಗಬೇಕು ಅಂತ ಹೇಳಿ ಕರವೇ ತೀರ್ಮಾನ ಮಾಡಿದೆ. ಹಾಗಾಗಿ ಈ ಚಳುವಳಿ ಮುಂದುವರಿಯುತ್ತೆ. ನನಗೆ ರಾತ್ರಿ ಮುಖ್ಯಮಂತ್ರಿಗಳು ಹೇಳಿದಾಗ ನಿಮ್ಮ ಮತ್ತೆ ನಿಯೋಗ ಸೋಮವಾರ ನನ್ನ ಭೇಟಿ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಸೋಮವಾರ ನಾನು ಮತ್ತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ. ಇವತ್ತು ನೋಡಿ, ಮಹಾರಾಷ್ಟ್ರದಲ್ಲಿ ಬಿಜೆಪಿ ಪಕ್ಷದ ಸರ್ಕಾರ ಇದ್ರೂ ಸಹ ಅಲ್ಲಿ ದ್ವಿಭಾಷಾ ಸೂತ್ರ ಜಾರಿಗಿದೆ. ಹಾಗೆ ಪಕ್ಕದ ತಮಿಳುನಾಡಲ್ಲಿ ದ್ವಿಭಾಷಾ ಸೂತ್ರ ಜಾರಿಗಿದೆ. ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ದ್ವಿಭಾಷಾ ಸೂತ್ರ ಜಾರಿಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ಯಾಕೆ ತ್ರಿಭಾಷಾ ಸೂತ್ರ ನಮ್ಮ ಮೇಲೆ ಬಲವಂತದ ಹೇರಿಕೆ ಯಾಕೆ, ಅದನ್ನು ವಾಪಸ್ ಪಡೆದು ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು ಅನ್ನೋದೇ ಈ ಚಳುವಳಿಯ ಮುಖ್ಯ ಉದ್ದೇಶ. ಹಾಗಾಗಿ ದ್ವಿಭಾಷಾ ಸೂತ್ರ ಜಾರಿ ಬರುವವರೆಗೂ ಈ ಚಳುವಳಿಯನ್ನ ಮುಂದುವರಿಸ್ತೀವಿ.
ಸರ್, ಈಗ ದ್ವಿಭಾಷಾ ಸೂತ್ರ ಜಾರಿ ಬರಬೇಕು ಅಂತ ಹೇಳಿದ್ರೆ ಯಾವ ಟೈಮಿಂದ ಬರಬೇಕು ಅಂತ? ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಎಲ್ಲ ಕಡೆಯೂ ಪಠ್ಯ ಶುರುವಾಗಿದೆ, ವಿದ್ಯಾರ್ಥಿಗಳೆಲ್ಲ ಅರ್ಧದಲ್ಲಿದ್ದಾರೆ, ಅರ್ಧ ಓದ್ಕೊಂಡಿದ್ದಾರೆ, ಅರ್ಧ ಕೆಲವೊಂದಿಷ್ಟು ಕಡೆಗಳಲ್ಲಿ ಎಕ್ಸಾಮ್ಗಳು ಕೂಡ ಆಗ್ತಾ ಇದೆ. ಮುಂದಿನ ವರ್ಷದಿಂದನ ಹೇಗೆ?
ಹೌದು, ಈಗ ಸಚಿವ ಸಂಪುಟದ ಸಭೆ ಆದ ನಂತರ ಸರ್ಕಾರ ಈ ಬಾರಿ ಘೋಷಣೆ ಮಾಡಿದ್ರೆ ಮುಂದಿನ ಮುಂದಿನ ಏನು ಪರೀಕ್ಷೆಗಳು ಬರ್ತಾವಲ್ಲ, ಆ ಸಂದರ್ಭಕ್ಕೆ ಮುಂದಿನ ವರ್ಷಕ್ಕೆ ಆಗ್ಲಿಂದಲಾದರೂ ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು ಅನ್ನೋ ಒತ್ತಾಯ. ಹಾಗಾಗಿ ಅದ್ರ ಘೋಷಣೆ ಈಗ ಮುಖ್ಯಮಂತ್ರಿಗಳು ಮಾಡಲಿ ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.
ಮುಖ್ಯಮಂತ್ರಿಗಳು ಇದಕ್ಕೆ ಒಪ್ಕೊಂಡಿದ್ದಾರೆ ಆಲ್ರೆಡಿ.
ಮುಖ್ಯಮಂತ್ರಿಗಳು ದ್ವಿಭಾಷಾ ಸೂತ್ರದ ಪರವಾಗಿದ್ದಾರೆ. ಆದರೆ ಸರ್ಕಾರದ ಕೆಲವು ವ್ಯಕ್ತಿಗಳು ಅವ್ರದ್ದು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಇರೋದ್ರಿಂದ ಒಂದಷ್ಟು ಅವರಿಗೆ ಮನವರಿಕೆಯನ್ನ ಮುಖ್ಯಮಂತ್ರಿಗಳು ಮಾಡಿಕೊಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ದ್ವಿಭಾಷಾ ಸೂತ್ರದ ಒಪ್ಪಿಗೆ ಮಾಡ್ತಾರೆ, ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗುತ್ತೆ, ದ್ವಿಭಾಷಾ ಸೂತ್ರ ಜಾರಿಗೆ ಬರುತ್ತೆ ಅನ್ನುವ ನಂಬಿಕೆ ನಮ್ಮದು. ಹಾಗಾಗಿ ಬರೋವರೆಗೂ ಈ ಚಳುವಳಿಯನ್ನು ಮುಂದುವರಿಸ್ತೀವಿ.
ಸದ್ಯ ಇವಿಷ್ಟು ಕರವೇ.